ಬಲವಂತದ ಕ್ರಮ ಬೇಡ, ಇತ್ತೀಚೆಗೆ ಹೆಚ್ಚು ಕೇಳಿಸಿಕೊಂಡಂತ ಸಾಲು. ಹೆಗಡೆ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಕೊಟ್ಟ ಕೋರ್ಟ್. ಅನಂತ್‌ಕುಮಾರ್ ಹೆಗಡೆ ವಿರುದ್ಧ ಬಲವಂತದ ಕ್ರಮ ಕೈಗೊಳ್ಳಬಾರದು, ಇದು ಹೊಸದೇನಲ್ಲ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಕಾರುಗಳ ಓವರ್ಟೇಕ್ ವಿಚಾರದಲ್ಲಿ ಗಲಾಟೆ ಮಾಡಿದ ಆರೋಪದಲ್ಲಿ ಉತ್ತರ ಕನ್ನಡ ಕ್ಷೇತ್ರದ ಮಾಜಿ ಸಂಸದ ಅನಂತ್‌ಕುಮಾರ್ ಹೆಗಡೆ ಮತ್ತು ಕಾರು ಚಾಲಕ ಗನ್ಮ್ಯಾನ್ ವಿರುದ್ಧ ದಾಬಸ್ ಪೇಟೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಸೊ ನಿರಂತರವಾಗಿ ತನ್ನ ಕೋಮುದ್ವೇಷ ಭಾಷಣ, ಉದ್ರೇಕಕಾರಿ ಹೇಳಿಕೆಗಳ ಮೂಲಕನೇ ಸುದ್ದಿಯಾಗ್ತಾ ಇರುವಂತಹ BJP ನಾಯಕ ಮಾಜಿ ಸಂಸದ ಅನಂತ್‌ಕುಮಾರ್ ಹೆಗಡೆ ತನ್ನ ದಾಂಧಲೆಯಿಂದ ಸುದ್ದಿಗೆ ಗ್ರಾಸ ಆಗಿದ್ರು. ಅನಂತ್‌ಕುಮಾರ್ ಹೆಗಡೆ ಅವರ ಪುತ್ರ ಗನ್ಮ್ಯಾನ್ ಸೇರಿ ಕಾರು ಓವರ್ಟೇಕ್ ಮಾಡಿದ್ರು ಅನ್ನೋ ಕಾರಣಕ್ಕೆ ನಾಲ್ವರಿಗೆ ಥಳಿಸಿದ್ರು. ಅದು ಮುಸ್ಲಿಮರು ಅಂತ ತಿಳಿದ ಬಳಿಕ ಅಧಿಕ ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪಗಳು ಇತ್ತು. ದ್ವೇಷ ಭಾಷಣಕ್ಕೆ ಫೇಮಸ್ ಎನ್ನಬಹುದಾದಂತಹ ಅನಂತ್ ಕುಮಾರ್ ಮಾತ್ರ ತಾನು ದಾಳಿ ಮಾಡಿಲ್ಲ, ಕಾರಿನಲ್ಲೇ ಕುಳಿತುಕೊಂಡಿದ್ದೆ ಅಂತ ಹೇಳಿದ್ರು. ಆದರೆ ಸಂತ್ರಸ್ತರು ಹೇಳುವಂತೆ ಅನಂತ್‌ಕುಮಾರ್ ಹೆಗಡೆ ಅವರೇ ಮೊದಲು ನೇರವಾಗಿ ಹಲ್ಲೆ ನಡೆಸಿದ್ದು. ಏನೇ ಆದರೂ ರಾಜಕಾರಣಿಯಾದ ಕಾರಣ ಅವರ ಗನ್ಮ್ಯಾನ್ ಚಾಲಕ ಸುಲಭವಾಗಿ ಜಾಮೀನನ್ನು ಪಡ್ಕೊಂಡಿದ್ದಾರೆ. ಸೊ ಪ್ರಕರಣವನ್ನು ಮುಚ್ಚಾಕೋ ಯತ್ನಕ್ಕೆ BJP ನಾಯಕ ಇಳಿಬಹುದು ಅನ್ನೋದು ಸ್ಪಷ್ಟ. ಈ ಸ್ಪಷ್ಟ ಅನ್ನೋ ಮಾತಿಗೆ ಪುಷ್ಟಿ ಅನ್ನುವಂತೆ ಮಾಜಿ ಸಂಸದ ಅನಂತ್‌ಕುಮಾರ್ ಹೆಗಡೆ ವಿರುದ್ಧ ಬಲವಂತದ ಕ್ರಮ ಕೈಗೊಳ್ಳಬಾರದು ಅಂತ ಹೈಕೋರ್ಟ್ ಗುರುವಾರ ತನಿಖಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಪ್ರಕರಣದ ಸಂಬಂಧ ತಮ್ಮ ವಿರುದ್ಧ ದಾಬಸ್ಪೇಟೆ ಠಾಣೆಯಲ್ಲಿ ದಾಖಲಾಗಿರುವಂತಹ ಎಫ್ಐಆರ್ ಅನ್ನು ರದ್ದುಪಡಿಸುವಂತೆ ಕೋರಿ ಅನಂತ್‌ಕುಮಾರ್ ಹೆಗಡೆ ಅವರ ಭದ್ರತಾ ಸಿಬ್ಬಂದಿ ಶ್ರೀಧರ್ ಹಾಗೂ ಕಾರು ಚಾಲಕ ಮಹೇಶ್ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಸೊ ಅರ್ಜಿ ವಿಚಾರಣೆ ನಡೆಸಿದಂಥ ನ್ಯಾಯಮೂರ್ತಿ SR Krishnakumar ಅವರ ಪೀಠ ಅನಂತ್‌ಕುಮಾರ್ ವಿರುದ್ಧ ತನಿಖಾಧಿಕಾರಿಗಳು ಬಲವಂತದ ಕ್ರಮ ಕೈಗೊಳ್ಳಬಾರದು, ಆದರೆ ಅವರು ತನಿಖೆಗೆ ಸಹಕರಿಸಬೇಕು ಅಂತ ಸೂಚಿಸಿ ಮಧ್ಯಂತರ ತಡೆಯಾಜ್ಞೆಯನ್ನು ನೀಡಿದ್ದಾರೆ. ಸೊ ಘಟನೆ ಏನಾಗಿತ್ತು ಅನ್ನೋದನ್ನ ನೋಡೋದಾದ್ರೆ, ತಾವು ಸಾಗ್ತಾ ಇದ್ದಂಥ ಕಾರನ್ನ ಓವರ್ಟೇಕ್ ಮಾಡಿ ಹೋದ ಕಾರಣಕ್ಕೆ ಕಾರೊಂದನ್ನ ಅಡ್ಡಗಟ್ಟಿ BJP ನಾಯಕ ಮಾಜಿ ಸಂಸದ ಅನಂತ್‌ಕುಮಾರ್ ಹೆಗಡೆ ಅವರ ಚಾಲಕ ಮಹೇಶ್, ಗನ್ಮ್ಯಾನ್ ಶ್ರೀಧರ್, ಪುತ್ರ ಅಶುತೋಷ್ ನಾಲ್ವರಿಗೆ ಥಳಿಸಿದ್ದಾರೆ. ಸೊ ಕಾರಿನಲ್ಲಿದ್ದ ಸಲ್ಮಾನ್, ಸೈಫ್ ಇಲಿಯಾಸ್ ಖಾನ್, ಗುಲ್ಶೀರ್ ಉನ್ನಿಸಾ ಅನ್ನೋರ ಮೇಲೆ ಹಲ್ಲೆ ನಡೆಸಲಾಗಿದ್ದು, ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲೂ ವೈರಲ್ ಆಗಿತ್ತು. ಸೊ ಘಟನೆಗೆ ಸಂಬಂಧಿಸಿದಂತೆ ದಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಹಾಲೇನಹಳ್ಳಿಯ ನಿವಾಸಿ ಗಾಯಾಳು ಸೈಫ್ ಖಾನ್ ಅವರು ನೀಡಿದ ಹೇಳಿಕೆಯನ್ನು ಆಧರಿಸಿ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿತ್ತು. ಸೊ ಆರೋಪಿಗಳಾದ ಶ್ರೀಧರ್ ಮತ್ತು ಮಹೇಶ್ ಅವರ ಬಂಧನ ಮಾಡಿ ಷರತ್ತುಬದ್ಧ ಜಾಮೀನು ಈಗಾಗಲೇ ಲಭಿಸಿದೆ. ಆದರೆ ಪ್ರಮುಖ ಆರೋಪಿ ಅನಂತ್‌ಕುಮಾರ್ ಹೆಗಡೆ ಅವರನ್ನ ಮಾತ್ರ ಬಂಧಿಸಿರಲಿಲ್ಲ. ಇನ್ನು ಘಟನೆ ಬಗ್ಗೆ eedina.comಗೆ ಪ್ರತಿಕ್ರಿಯೆ ನೀಡಿದ ಸಂತ್ರಸ್ತರ ಕುಟುಂಬಸ್ಥ ಜುಬೀನುಲ್ಲಾ ಖಾನ್ ಅವರು, ತುಮಕೂರಿನಲ್ಲಿ ನಮ್ಮ ಅತ್ತೆ ಮಗನ ಮದುವೆ ಇತ್ತು. ಮದುವೆ ಮುಗಿಸಿ ಬರುವಾಗ ಹಿಂದೆ ಇದ್ದ ಕಾರಿನವರು ಸೈಡ್ ಕೇಳಿದ್ರು, ಆದರೆ ಎಡಬಲದಲ್ಲಿ ದಾರಿ ಬ್ಲಾಕ್ ಆಗಿತ್ತು, ಆದ್ರಿಂದ ಸೈಡ್ ಕೊಡೋಕಾಗಿಲ್ಲ.
ನಮ್ಮ ಕುಟುಂಬಸ್ಥರಿಗೆ ಹಿಂದ್ಗಡೆ ಇರೋರು ಅನಂತ್ ಕುಮಾರ್ ಅವರ ಕಾರು ಅಂತ ಗೊತ್ತಿರಲಿಲ್ಲ. ಸೊ 2 ಕಿಲೋಮೀಟರ್ ಸಾಗಿದ ಬಳಿಕ ಪ್ರತಾಪ್ ಅನ್ನೋರ ಮನೆ ಬಳಿ ಜನ ಇಲ್ಲದನ್ನ ನೋಡಿ ನಮ್ಮ ಕುಟುಂಬಸ್ಥರು ಇದ್ದ ಕಾರನ್ನ ಓವರ್ಟೇಕ್ ಮಾಡ್ಬಂದು ಏಕಾಏಕಿ ಥಳಿಸಿದ್ದಾರೆ ಅಂತ ತಿಳಿಸಿದ್ರು. ಸೊ ಸದಾ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡುವ ಅನಂತ್ ಕುಮಾರ್ ಹೆಗಡೆ ಅವರು ಈ ಘಟನೆ ವೇಳೆ ತನ್ನ ಈ ಕೀಳು ಮಟ್ಟದ ಹಗೆತನವನ್ನು ತೋರಿಸಿದ್ದಾರೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಇನ್ನು ಆರಂಭದಲ್ಲಿ ಕಾರನ್ನ ಓವರ್ಟೇಕ್ ಮಾಡಿದ ನೆಪದಲ್ಲಿ ಥಳಿಸಿದ್ರೆ ಬಳಿಕ ಮುಸ್ಲಿಮರು ಅಂತ ತಿಳಿದು ಅವರನ್ನ ಗುರಿಯಾಗಿಸಿ ಹಲ್ಲೆ ನಡೆಸಲಾಗಿದೆ. ಹೆಂಗಸರು ಬುರ್ಕಾ ಧರಿಸಿರೋದು ನೋಡಿ ಮುಸ್ಲಿಮರು ಅಂತ ತಿಳಿದ ಬಳಿಕ ಸ್ವತಃ ಅನಂತ್ ಕುಮಾರ್ ಹೆಗಡೆ ಅವರೇ ಇವರು ಮುಸ್ಲಿಮರು ಹೊಡೀರಿ ಅಂತ ತನ್ನೊಂದಿಗೆ ಇರೋರಿಗೆ ಸೂಚಿಸಿದ್ದಾರೆ. ಸೊ ಅನಂತ್ ಕುಮಾರ್ ಅವರು ಎಲಿಯಾಸ್ ಖಾನ್ ಮತ್ತು ತನ್ನ ಅತ್ತಿಗೆ ಗುಲ್ಶೀರ್ ಒನ್ನಿಸಾ ಅವರಿಗೆ ಹೊಡೆದಿದ್ದಾರೆ ಅಂತ ಇವ್ರು ಹೇಳಿದ್ದಾರೆ. ಸೊ ಅನಂತ್ ಕುಮಾರ್ ಅವರು ದಾಂಧಲೆ ನಡೆಸಿರೋದು, ಹಲ್ಲೆ ಮಾಡಿರೋದು ಇದೇ ಮೊದಲೇನಲ್ಲ. 2017ರಲ್ಲಿ ಸಂಸದರಾಗಿದ್ದಾಗ ಇದೇ ರೀತಿ ವೈದ್ಯರ ಮೇಲೆ ಹಲ್ಲೆ ನಡೆಸಿದ್ರು. ಅದರ ವಿಡಿಯೋ ಸಹ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿತ್ತು. ಬಳಿಕ ಕ್ಷಮೆ ಕೇಳೋ ಮೂಲಕ ನಾಟಕನೂ ನಡೆದಿತ್ತು. ಸೊ ಈ ಎಲ್ಲ ಘಟನೆಗಳ ಹಿಂದೆ ತಾನು ರಾಜಕಾರಣಿ, ತಾನೇನೇ ಮಾಡಿದ್ರೂ ನಡೆಯುತ್ತೆ ಅನ್ನೋ ದರ್ಪ ಅಂತೂ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಅದರಲ್ಲೂ ಮುಸ್ಲಿಮರು ಅನ್ನೋದು ತಿಳಿದ ನಂತರ ಅಧಿಕ ಹಲ್ಲೆ ಮಾಡಿರೋದು ಅತಿ ಅಪಾಯಕಾರಿ ಬೆಳವಣಿಗೆ. ಸೊ ಸಮಾಜವನ್ನ ಈ ರಾಜಕಾರಣಿಗಳು ಎತ್ತ ಕೊಂಡೊಯ್ತಿದ್ದಾರೆ ಅನ್ನೋ ಪ್ರಶ್ನೆ ಹುಟ್ಟತ್ತೆ. ದಾಳಿ ನಡೆಸಿದ ಗನ್ಮ್ಯಾನ್ ಮತ್ತು ಕಾರು ಚಾಲಕ ಬಂಧನ ಆಗಿ ಜಾಮೀನು ಸಿಗತ್ತೆ. ಆದರೆ A1 ಆರೋಪಿಯಾದ ಅನಂತ್ ಕುಮಾರ್ ಅವರನ್ನ ಮಾತ್ರ ಯಾಕೆ ಬಂಧಿಸಿಲ್ಲ, ಅವರನ್ನೂ ಬಂಧಿಸಿ ಕ್ರಮ ಕೈಗೊಳ್ಳಬೇಕು ಅನ್ನೋದು ಸಂತ್ರಸ್ತರ ಆಗ್ರಹ ಆಗಿತ್ತು. ಸೊ ಈಗ ಹೈಕೋರ್ಟ್ ಇದಕ್ಕೆ ಫುಲ್ ಸ್ಟಾಪ್ ಇಟ್ಟಿದೆ. ಅನಂತ್ ಕುಮಾರ್ ಹೆಗಡೆ ವಿರುದ್ಧ ಬಲವಂತದ ಕ್ರಮ ತೆಗೆದುಕೊಳ್ಬಾರ್ದು ಅಂತ ಹೈಕೋರ್ಟ್ ಹೇಳೋ ಮೂಲಕ ಅನಂತ್ ಕುಮಾರ್ ಹೆಗಡೆ ಅವರಿಗೆ ನಿರಾಳ ಆಗೋ ಹಾಗೆ ಮಾಡಿದೆ. ಆದ್ರೆ ಆ ಕೋರ್ಟ್ಗಳು ಈ ರೀತಿ ಹೇಳೋದು ಹೊಸದೇನಲ್ಲ. ಈ ಹಿಂದೆಯೂ ಆರೋಪಿಗಳ ವಿರುದ್ಧ ಬಲವಂತದ ಕ್ರಮ ತೆಗೆದುಕೊಳ್ಬಾರ್ದು ಅಂತ ಕೋರ್ಟ್ ಹೇಳಿರೋದು, ಜಾಮೀನು ನೀಡಿರೋ ಹಲವಾರು ಉದಾಹರಣೆಗಳು ನಮ್ಮ ಕಣ್ಮುಂದಿದೆ. ಜನವರಿ 30ಕ್ಕೆ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿಯವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ವಿಧಾನ ಪರಿಷತ್ ಅಧಿವೇಶನದಲ್ಲಿ ಅವಾಚ್ಯ ಪದ ಬಳಸಿದ ಆರೋಪಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಹೈಕೋರ್ಟ್ ವಿಚಾರಣಾ ನ್ಯಾಯಾಲಯದ ಕಾನೂನು ಪ್ರಕ್ರಿಯೆಗೆ ಮಧ್ಯಂತರ ತಡೆಯಾಜ್ಞೆ ನೀಡಿತು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೊ ಈ ಆದೇಶ ರವಿಯವರಿಗೆ ತಾತ್ಕಾಲಿಕ ರಕ್ಷಣೆಯನ್ನು ಒದಗಿಸಿತ್ತು ಮತ್ತು ತನಿಖೆ ಟೈಮ್ನಲ್ಲಿ ಕಾನೂನಿನ ನಿಯಮಾನುಸಾರ ಕಾರ್ಯನಿರ್ವಹಿಸುವಂತೆ ಸೂಚಿಸಿತ್ತು. ಇನ್ನು ಮಾಜಿ ಮುಖ್ಯಮಂತ್ರಿ BS Yediyurappa ಅವರ ವಿರುದ್ಧ 2024ರಲ್ಲಿ ದಾಖಲಾದಂಥ ಪೋಕ್ಸೋ ಕಾಯ್ದೆಯಡಿ ಒಂದು ಪ್ರಕರಣ ಗಮನ ಸೆಳೆದಿತ್ತು. ಸೊ ಈ ಪ್ರಕರಣದಲ್ಲಿ ಯಡಿಯೂರಪ್ಪ ಅವರ ವಿರುದ್ಧ ಗಂಭೀರ ಆರೋಪಗಳಿದ್ರೂ ಸಹ ಕರ್ನಾಟಕ ಹೈಕೋರ್ಟ್ 2024ರ ಜೂನ್ನಲ್ಲಿ ಇವರ ಬಂಧನಕ್ಕೆ ತಡೆಯಾಜ್ಞೆ ಕೊಟ್ಟಿತ್ತು. ಕೋರ್ಟ್ನ ಈ ಆದೇಶ ತನಿಖೆಯನ್ನು ಸಮರ್ಪಕವಾಗಿ ನಡೆಸೋಕೆ ಮತ್ತು ಆರೋಪಿಗೆ ತನ್ನ ರಕ್ಷಣೆಗಾಗಿ ಕಾನೂನು ಮಾರ್ಗವನ್ನು ಬಳಸೋಕೆ ಅವಕಾಶ ಕೊಟ್ಟಿತ್ತು. ಇನ್ನು ಗಣಿಗಾರಿಕೆ ಭ್ರಷ್ಟಾಚಾರ ಪ್ರಕರಣದಲ್ಲಿ ಜನಾರ್ದನ್ ರೆಡ್ಡಿ ಅಪರಾಧಿ ಅಂತ ಸಾಬೀತಾಗಿ ಜೈಲುವಾಸ ಶುರುವಾದ ಕೆಲವೇ ಕೆಲವು ದಿನಗಳಲ್ಲಿ ಜನಾರ್ದನ್ ರೆಡ್ಡಿಗೆ ಕೋರ್ಟ್ ಜಾಮೀನನ್ನು ಕೊಡುತ್ತೆ. ಇದು ಸಾರ್ವಜನಿಕವಾಗಿ ತೀವ್ರ ಚರ್ಚೆಗೆ ಕಾರಣ ಆಗಿತ್ತು.
ಇನ್ನು ಸುಹಾಸ್ ಶೆಟ್ಟಿ ಹತ್ಯೆ ಟೈಮ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಬಂದ್ಗೆ ಕರೆ ನೀಡಿರೋದು ಮತ್ತು ಕರೆಯ ಹಿನ್ನೆಲೆಯಲ್ಲಿ ಅಶಾಂತಿ ಸೃಷ್ಟಿಸಿರೋ ಆರೋಪದ ಹಿನ್ನೆಲೆಯಲ್ಲಿ ವಿಶ್ವ ಹಿಂದೂ ಪರಿಷತ್ನ ಮುಖಂಡ ಶರಣ್ ಪಂಪ್ವೆಲ್ ಅವರನ್ನ ಮಂಗಳೂರು ಪೊಲೀಸರು ಬಂಧಿಸಿದ್ರು. ಬಂಧಿಸಿದ ಕೆಲವೇ ಕೆಲವು ಗಂಟೆಗಳಲ್ಲಿ ಇವರಿಗೆ ನ್ಯಾಯಾಧೀಶರು ಜಾಮೀನನ್ನ ಮಂಜೂರು ಮಾಡಿದ್ರು. ಇನ್ನೊಂದು ಘಟನೆ, ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿ ಠಾಣೆಯಲ್ಲಿ ಬೆಳ್ತಂಗಡಿ BJP ಶಾಸಕ ಹರೀಶ್ ಪೂಂಜಾ ವಿರುದ್ಧ ಕೋಮುದ್ವೇಷದ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣಕ್ಕೆ ಹೈಕೋರ್ಟ್ ತಡೆಯಾಜ್ಞೆಯನ್ನು ಕೊಟ್ಟಿತ್ತು. ಸೊ ಈ ಎಲ್ಲಾ ಪ್ರಕರಣಗಳಲ್ಲಿ ಕರ್ನಾಟಕ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನ ಆದೇಶ ಕಾನೂನಿನ ನಿಯಮಾನುಸಾರ ತನಿಖೆ ನಡಿಬೇಕು ಮತ್ತು ಆರೋಪಿಗಳಿಗೆ ತಮ್ಮ ರಕ್ಷಣೆಗಾಗಿ ಕಾನೂನು ಮಾರ್ಗವನ್ನು ಬಳಸೋಕೆ ಅವಕಾಶವನ್ನು ಒದಗಿಸಬೇಕು ಅನ್ನೋ ತತ್ವವನ್ನು ಒತ್ತಿ ಹೇಳುತ್ತೆ. ಆದರೆ ಇಂಥ ಆದೇಶಗಳು ಸಾರ್ವಜನಿಕರಲ್ಲಿ ವಿವಾದವನ್ನು ಹುಟ್ಟಾಕತ್ತೆ, ವಿಶೇಷವಾಗಿ ಆರೋಪಗಳು ಗಂಭೀರ ಆಗಿದ್ದಾಗ. ಸೊ ಈ ಆದೇಶಗಳು ಕಾನೂನಿನ ಮುಂದೆ ಸಮಾನತೆಯನ್ನು ಖಾತ್ರಿಪಡಿಸೋ ಗುರಿಯನ್ನು ಹೊಂದಿದ್ರು ಕೆಲವೊಮ್ಮೆ ಇವುಗಳನ್ನು ರಾಜಕೀಯವಾಗಿ ದುರುಪಯೋಗ ಮಾಡಿಕೊಳ್ಳೋ ಸಾಧ್ಯತೆಯೂ ಇದೆ ಅಂತ ಟೀಕಾಕಾರರು ವಾದಿಸ್ತಾರೆ. ಸೊ ಈ ಎಲ್ಲ ಉದಾಹರಣೆಗಳು ಕರ್ನಾಟಕದ ರಾಜಕೀಯ ಮತ್ತು ಕಾನೂನು ವ್ಯವಸ್ಥೆಯ ಸೂಕ್ಷ್ಮತೆಯನ್ನು ಎತ್ತಿ ತೋರಿಸುತ್ತೆ. ಕಾನೂನಿನ ಚೌಕಟ್ಟಿನೊಳಗೆ ನ್ಯಾಯವನ್ನು ಒದಗಿಸೋದು ಮತ್ತು ಸಾರ್ವಜನಿಕರ ವಿಶ್ವಾಸವನ್ನು ಕಾಪಾಡೋದು ಒಂದು ಸವಾಲಿನ ಕೆಲಸ ಆಗೋಗಿದೆ. ಸೊ ಈ ಪ್ರಕರಣಗಳು ಕಾನೂನಿನ ಪ್ರಕ್ರಿಯೆ ಸಮತೋಲನವನ್ನು ಕಾಯ್ದುಕೊಳ್ಳೋದ್ರ ಮಹತ್ವವನ್ನು ಒತ್ತಿ ಹೇಳುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.